ಕೈ ಬಿಟ್ಟು ಡಬಲ್ ಹಾರ್ನ ಹೊಡೆದ್ರು ದಾರಿನ ಬಿಡಲ್ರತನ. ಅಲ್ರಿ, ನೈಟ್ ಕೆಲಸ ಬಿಟ್ಟು ನೈಟ್ ಕೆಲಸ ಮಾಡೋ ಹುಡುಗ ಸೀಟ್ ಇಲ್ದ ಬಸ್ ತಂದು ಸಿಟಿ ಎಲ್ಲ ಸುತ್ತಿದ್ರು, ಇನ್ನೂ ಡ್ಯೂಟಿಗೆ ಬರ್ಬೇಕಾದ ಹುಡುಗಿ ಬರ್ಲಿಲ್ಲಪ್ಪ ಅಂತೆ ನಾನು.
ಮುಂದೆ ಬನ್ನಿ ಗೆಳೆಯ, ಮುಂದೆ ಬನ್ನಿ, ಮುಂದೆ ಬನ್ನಿ ಗೆಳೆಯ, ಮುಂದೆ ಬನ್ನಿ. ಬೇರೆ ಯಾರು ಈ ಮಾತನ್ನು ಹೇಳೋದಿಲ್ಲ, ಹಿಂದೆ ತಳ್ಳದೆ ಡ್ರೈವರು ಊರಲ್ಲೆಲ್ಲ. ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ. ಹಲೋ ಮಿಸ್ಟರ್,
ಯಾರೇನು ಸಿಸ್ಟರ್? ಓಹೋ, ನೀವ ಕಂಟಾಪಟ್ಟಿ ಸೀಟ್ ಕಲೆಕ್ಷನ್ ಮಾಡೋ ಕಂಡಕ್ಟರ್.
ಹೋನಪ್ಪ, ಸುದ್ದಿದ್ದ ಲೈನ್ ಕಟ್ ಮಾಡೋ ಲೈಟ್ ಮ್ಯಾನ್.
ಹೇ, ಈಗ ನಾನು ಲೈಟ್ ಮ್ಯಾನ್ ಅಲ್ಲ, ಸೀಟ್ ಹತ್ತಿದ ಬಸ್ ಓಡಿಸೋ ಡ್ರೈವರ್. ಅರ್ಥಾತ್ ಈ ಡಿಪೋಗೆ ಬಂದಿರೋ ಮೇಯರ್.
ಹಾ, ಅಂದ್ರ ನನ್ನ ಡಿಪೋಗ ನೀವು ಡ್ರೈವರ್ ಆಗಿ ಬಂದಿಯ?
ಹಾಗಂತ ನಮ್ಮ ಡಿ ಸಿ ಸಾಹೇಬರು ತಮ್ಮ ಗಾಡಿ ಹೊಡ್ಯಾಕ ನನ್ನ ಹಿಡ್ಕೊಂಡಾರ.
ನಿನ್ನಂತ ಜೂನಿಯರ್ಗೆಲ್ಲ ಸಿಗುತ್ತೋ ನಮ್ಮ ಡಿಪೋ ಹೊಡೆಯೋ ಗಾಡಿ ಡ್ಯೂಟಿ?
ಲೇ, ನಿನ್ನಂತ ಸಿಟಿ ಹೊಡ ಹೆಣ್ಣಿಗೆ ಹೆಂಗ ತಿಳಿಯುತ್ತ ನನ್ನ ಡ್ಯೂಟಿ? ಎಂಬತ್ತರ ಕಾಟಾಕ ನನ್ನ ರನ್ನಿಂಗ್ ಮುಳ್ಳು ನಿಂದಿರಿಸಿ ಹೊಳ್ಳಿ ನೋಡ್ಲಾರ್ದ ಬೆಂಗಳೂರು ಹೈವೇದಾಗ ಗೇರ್ ಚೇಂಜ್ ಮಾಡಿ ಎಕ್ಸಲ್ ಲೀಟರ್ ತೊಳೆದ ಕಾಂಟ ಹಿಡ್ಕೊಂಡ್ ಕುಂತ ತಿಳ್ಕೊ, ಸೆಂಟ್ರಲ್ ಲೈನ್ದಾಗ ಹೆಡ್ ಕೌಂಟರ್ ಬಿಡ್ತೈತಿ ನನ್ನ ಗಾಡಿ.
ಅಬ್ಬಾ ಬಾಬಾ, ಆ ಪರಿ ಓಡಿಸ್ತೀರ ನೀವು ಗಾಡಿನ?
ಅಯ್ಯೋ ನೀನ, ಹೋದ ತಿಂಗಳ ಕೊನೆ ತಾರೀಕಿಗೆ ಸಾರಿಗೆ ಕಮಿಷನರ್ ಎಲ್ಲಾ ಜಿಲ್ಲಾ ಸಾಹೇಬರು ಮೀಟಿಂಗ್ ಕರೆದಿದ್ರು. ಅವಾಗ ಒಂದು ಪ್ರಕರಣ ಆಯ್ತು ನೋಡು.
ಯವ್ವ, ಏನಾತದು ಪಟ್ನ ಹೇಳು.
ಒಗ್ಗೋ ಮಾರಾಯ, ಭಾರಿ ಫಾಸ್ಟ್ನಿಂದ ನಾನು ರೂಟಿಗೆ ನಾವು ಹೊಂಟಿದ್ನ್ಯಾ, ಒಂದ್ ಸೈಡ್ ಒಂದೇ ಲೈಟಿನ ಗಾಡಿ ನಾನು ಎದುರಿಗೆ ಬಂದೇ ಬಿಡ್ತು. ಇದ್ರ ಕಿರಿಕಿರಿ ಬೇಡತ್ತ ಸೈಡ್ ತಗೊಂಡೆ ಬಲ್ಕಲ್ ಸೈಡ್ ಬಲ್ಕಲ್ ಸೈಡ್ ಮತ್ತೊಂದು ಬಂದೇ ಬಿಡ್ತು, ಒಂದೇ ಗಾಡಿ ಹಚ್ಕೊಂಡು.
ಯವ್ವ,
ಯಾಕ ಏನ ವಿಚಾರ ಭಾಳ ಕೆಟ್ಟೈತೆ ಅನ್ನಂಗ ಸೆಂಟ್ರಲ್ ಲೈನ್ದಾಗ ಹೊಂಟಿದ್ನ್ಯಾ. ಸೆಂಟ್ರಲ್ ಲೈನ್ದಾಗ ಅಂತೂ ಹೆವಿ ಸೂಪರ್ ಗಾಡಿ ಬಂದು ನನ್ನ ದುರಾಗಿ ಗುದ್ದೇ ಬಿಡ್ತು ನೋಡು.
ಮತ್ತವಾಗ ನೀನ್ ಸಾಯಬ?
ನಮ್ ಸಾಹೇಬ ನಾನ್ ಆಕ್ಸಿಡೆಂಟ್ ಅವಾಜಿಗೆ ಯಾವಾಗ ಬೆಂಗಳೂರು ಮುಟ್ಟಿದ್ನೋ ಏನೋ.
ಆತಂಗಾರ ನನ್ನ ಗಾಡಿಗೆ ಡ್ರೈವರ್ ಆಗಿ ನೀ ಬರ್ತೀಯ?
ಹೇ, ಆಗ್ತೇನಂತ ಕೇಳ್ತೇನೆ ನನ್ನ ಶಶಿ. ನಸು ನಗುವ ತುಂಬಿದ ಈ ನಸನದ ಹೂವಿಗೆ ನೀ ದುಂಬಿಯಾಗಿ ಚುಂಬಿತಗೊಂಡ್ರೆ ಆ ಶಂಭೋಲಿಂಗ ಸಹಿತ ನೋಡಿ ನಾಚಬೇಕು ನಮ್ಮಿಬ್ಬರ ಜೋಡಿಗೆ.
ಹೆಂಗಂತೀಯ?
ಅನ್ನಕ್ಕೇನ್ ಶಶಿ, ಈ ಪೆಡಗಿ ಕೈ ಬಿಟ್ಟು ಲಟಿಗೆ ಹೊಡೆದು ನೀ ಪುಡಿದ ಸಿಗಿಯುತ್ತಾ ನೀ ಬೇಗ ಹಾಡುತ್ತವಾರಿ ನನ್ನ ಹಾಡಿಗೆ.
ನಡೆ ಹಂಗಾರ, ಮಾತಾಡ್ತಾಡ, ಗಾಡಿ ಚಾಲು ಮಾಡ್ರಿ, ರೈಟ್ ನಾನು.
ಚಲಮಳ್ಳಿ ಗಾಡಿ.